ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಈಗ ನೋಡಿ, ಇಸ್ರೇಲ್ ಮತ್ತೆ ಇರಾನ್ ನಡುವಿನ ಸಂಘರ್ಷ ಇದೆಯಲ್ಲ, ಅದು ಒಂದ್ ರೀತಿ ತಾರಕಕ್ಕೆ ಏರ್ತಾ ಇದೆ ಅನ್ಸುತ್ತೆ.
ಹೌದು, ಜಗತ್ತೇ ಬೆಚ್ಚಿ ಬೀಳೋ ತರಹದ ಟ್ವಿಸ್ಟ್ಗಳು ನಡೀತಿದೆ.
ನಿಜಕ್ಕೂ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆಯಾ? ಏನನ್ಸುತ್ತೆ ನಿಂಗೆ?
ಖಂಡಿತ ಆ ಆತಂಕ ಇದೆ. ಇದು ಕೇವಲ ಆ ಎರಡೂ ದೇಶಗಳ ವಿಷಯ ಅಲ್ಲ ಈಗ.
ಹೌದು.
ಇವತ್ತು ನಾವು ಇದೇ ಬಿಕ್ಕಟ್ಟಿನ ಬಗ್ಗೆ, ಅಂದ್ರೆ ಇದರ ಆಳ, ಅಮೆರಿಕದ ನಡೆಗಳು, ಮತ್ತೆ ಮುಖ್ಯವಾಗಿ ನಮಗೆ, ಅಂದ್ರೆ ಭಾರತಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಹಾರ್ಮೂಸ್ ಜಲಸಂಧಿ, ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ, ಇದು ತುಂಬಾನೇ ಸೂಕ್ಷ್ಮವಾದ ವಿಚಾರ ಈಗ.
ಮೊದಲು ಈ ಟ್ರಂಪ್ ಅವರ ನಡೆ ಬಗ್ಗೆ ಮಾತಾಡೋಣ. G7 ಸಭೆಯಿಂದ ಅರ್ಧದಲ್ಲೇ ಎದ್ದು ಬಂದಿದ್ದಾರೆ. ಏನಿದು?
ನಾನು ಅಲ್ಲಿರ್ಲೇಬೇಕು ಅಂದಿದ್ದಾರೆ. ಅಂದ್ರೆ ಏನೋ ದೊಡ್ಡ ಪ್ಲಾನ್ ನಡೀತಾ ಇದೆಯಾ?
ಹೌದು, ಅದು ಒಂದು ರೀತಿ ಪ್ರಶ್ನೆ ಹುಟ್ಟಿಸಿದೆ. ಅಂದ್ರೆ ಕದನ ವಿರಾಮದ ಸೂಚನೆನೋ ಅಥವಾ ಇನ್ನೇನಾದರೂ ದೊಡ್ಡ ಬಿರುಗಾಳಿಯ ಮುನ್ಸೂಚನೆನೋ ಅಂತ.
ಅದರ ಜೊತೆಗೆ ತೆಹ್ರಾನ್ನಲ್ಲಿ ಜನರಿಗೆ ಜಾಗ ಖಾಲಿ ಮಾಡಿ ಅಂತ ಹೇಳಿರೋದು, ಇದು ಪರಿಸ್ಥಿತಿ ಸೀರಿಯಸ್ ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅಲ್ವಾ?
ಖಂಡಿತ. ಭಾರತ ಸೇರಿ ಹಲವು ದೇಶಗಳು ತಮ್ಮ ಜನರನ್ನು ಅಲ್ಲಿಂದ ಸೇಫಾಗಿ ಕರ್ಕೊಂಡು ಬರೋಕೆ ಪರದಾಡ್ತಾ ಇದೆ.
ಅಯ್ಯೋ.
ಇದು ಬಹುಶಃ ಅಮೆರಿಕ ಇರಾನಿಗೆ ಕೊಡ್ತಿರೋ ಒಂದು ಫೈನಲ್ ವಾರ್ನಿಂಗ್ ತರ ಕಾಣಿಸುತ್ತೆ.
ಓ.
ಅಂದ್ರೆ ನ್ಯೂಕ್ಲಿಯರ್ ಡೀಲ್ಗೆ ಒಪ್ಕೋತೀರಾ ಅಥವಾ ವಿನಾಶ ಎದುರಿಸ್ತೀರಾ ಅನ್ನೋ ಹಾಗೆ. ವ್ಯಾಪಾರ ವಹಿವಾಟು ಒಂದು ಕಡೆ ಆಮಿಷವಾದ್ರೆ ಇನ್ನೊಂದು ಕಡೆ ನೇರವಾಗಿ ಅಖಾಡಕ್ಕೆ ಇಳಿಯೋ ಸೂಚನೆನೂ ಇರ್ಬೋದು. ಇರಾನ್ ಸ್ವಲ್ಪ ಮೆತ್ತಗಾದಂಗೆ ಕಂಡ್ರು ಇಸ್ರೇಲ್ ಮೇಲೆ ಅಟ್ಯಾಕ್ ನಿಂತಿಲ್ಲ. ಇದು ಮಾತುಕತೆನೋ ಅಥವಾ ಮುಗಿಸ್ಬಿಡೋಣ ಅನ್ನೋ ಹಂತಕ್ಕೆ ಬಂದಿದೆ ಅನ್ಸುತ್ತೆ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ನಿಜಕ್ಕೂ ಎದೆ ನಡಗಿಸುವ ಸುದ್ದಿ ಅಂದ್ರೆ ಅದು ಹಾರ್ಮೋಸ್ ಜಲಸಂಧಿಯಿಂದ ಬರ್ತಿರೋದು.
ಹೌದು, ಅದು ಅತಿ ಮುಖ್ಯವಾದ ಜಾಗ.
ಜಗತ್ತಿನ 20% ತೈಲ ಸಾಗಾಟ ಆಗೋ ಜಾಗ ಅದು. ಅಲ್ಲಿ ಹಡಗುಗಳು ಹೊತ್ತಿ ಉರಿತಾ ಇವೆ ಅಂತ ಸುದ್ದಿ. ನಾಸಾ, Ambre ಅನ್ನೋ ಸಂಸ್ಥೆಗಳೆಲ್ಲ ಇದನ್ನ ಹೇಳ್ತಾ ಇವೆ.
ಅಯ್ಯೋ, ಇದು ನಿಜಕ್ಕೂ ಸಣ್ಣ ವಿಷಯವೇ ಅಲ್ಲ. ಸುಮಾರು 900 ಹಡಗುಗಳು GPS connection ಕಳ್ಕೊಂಡಿವೆ ಅಂತಾನೂ ಒಂದು ವದಂತಿ ಇದೆ.
ಏನು, 900 ಹಡಗುಗಳ?
ಹೌದು, ಅದು ನಿಜವೇ ಆಗಿದ್ರೆ ಯೋಚನೆ ಮಾಡಿ, ಗ್ಲೋಬಲ್ ಸಪ್ಲೈ ಚೈನ್ ಏನಾಗ್ಬೇಡ.
ಹೌದು ಹೌದು.
ವಿಶೇಷವಾಗಿ ಭಾರತಕ್ಕೆ ನಮ್ಮ ತೈಲ, CNG import ಮೇಲೆ ವಿನಾಶಕಾರಿ ಪರಿಣಾಮ ಬೀರ್ಬೋದು.
ಈಗಾಗ್ಲೇ ಕಚ್ಚಾ ತೈಲ ಬೆಲೆ ಏರ್ತಿದೆ, ಇನ್ನೂ ಇದು ಗಗನಕ್ಕೆ ಹೋಗುತ್ತಾ?
ಅದೇ ಆತಂಕ. ಜಗತ್ತೊಂದು ದೊಡ್ಡ ಆರ್ಥಿಕ ಸುಂಟರಗಾಳಿಗೆ ಸಿಕ್ಕೊಳ್ಳುವ ಅಪಾಯ ಇದೆ. ದಿನಕ್ಕೆ 17 ಮಿಲಿಯನ್ ಬ್ಯಾರಲ್ ತೈಲ ಹೋಗೋ ಜಾಗದಲ್ಲಿ ಸಣ್ಣ ಅನಾಹುತ ಆದರೂ ಅದು ದೊಡ್ಡ ಅನಾಹುತಕ್ಕೆ ಕಾರಣ ಆಗುತ್ತೆ.
ಇದರ ಮಧ್ಯೆ ಚೀನಾದ ನಡೆ ಕೂಡ ಒಂದು ರೀತಿ ಕುತೂಹಲ ಕೆರಳಿಸಿದೆ.
ಚೀನಾ ಏನ್ ಮಾಡ್ತಾ ಇದೆ?
ಅಮೆರಿಕ ಇರಾನ್ನಿಂದ ಜನರನ್ನ ಖಾಲಿ ಮಾಡಿಸ್ತಿದ್ರೆ ಚೀನಾ ಇಸ್ರೇಲಿಂದ ತನ್ನ ಜನರನ್ನ ವಾಪಸ್ ಕರ್ಕೊಳ್ತಿದೆ. ಇದೇನನ್ನು ಸೂಚಿಸುತ್ತೆ?
ಇದು ಇರಾನ್ ಪರವಾಗಿ ನಿಲ್ಲೋ ಸೂಚನೆನಾ? ಯಾಕಂದರೆ ಚೀನಾಗೆ ಇರಾನ್ನ ತೈಲ, ಅನಿಲ ತುಂಬಾ ಮುಖ್ಯ.
ಹೌದು, ಇರಾನನ್ನು ಕಾಪಾಡಿಕೊಳ್ಳೋದು ಚೀನಾಗೆ ಅನಿವಾರ್ಯ ಕೂಡ ಇರ್ಬೋದು ಅಲ್ವಾ?
ಖಂಡಿತ. ಒಟ್ಟಿನಲ್ಲಿ ನೋಡಿದ್ರೆ ಪರಿಸ್ಥಿತಿ ತುಂಬಾ ಅಂದ್ರೆ ತುಂಬಾ ಗಂಭೀರವಾಗಿದೆ. ಅಮೆರಿಕ ಇಸ್ರೇಲ್ ಜೋಡಿ ಇರಾನ್ನನ್ನು ಮಣಿಸೋಕೆ ಅಥವಾ ಮುಗಿಸೋಕೆ ಪಣತೊಟ್ಟ ಹಾಗೆ ಕಾಣಿಸ್ತಿದೆ. ಇನ್ನೊಂದ್ ಕಡೆ ಚೀನಾ ಇರಾನ್ ಬೆನ್ನಿಗೆ ನಿಲ್ಲೋ ತರ ಕಾಣ್ತಿದೆ.
ಇದರ ಮಧ್ಯೆ ಈ ಹಾರ್ಮೋಜ್ ಜಲಸಂಧಿಯ ಸುದ್ದಿ.
ಅದೇ ಈಗ ದೊಡ್ಡ ತಲೆನೋವು. ಇದು ಜಗತ್ತನ್ನು, ವಿಶೇಷವಾಗಿ ಭಾರತದಂತಹ ದೇಶಗಳನ್ನ ತೀವ್ರ ಸಂಕಷ್ಟಕ್ಕೆ ತಳ್ಳೋ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಸದ್ಯಕ್ಕೆ ಭಾರತ ತನ್ನ ಜನರ ರಕ್ಷಣೆಗೆ ಕ್ರಮ ತಗೊಂಡಿದೆ.
ಆದರೆ ಮುಂದೇನು? ಈ ಬಿಕ್ಕಟ್ಟು ಎಲ್ಲಿಗೆ ಹೋಗಿ ನಿಲ್ಲಬಹುದು? ಹಾರ್ಮೋಜ್ ಜಲಸಂಧಿಯಲ್ಲಿನ ಆತಂಕ ನಿಜವಾದ್ರೆ ಅದರ ಪರಿಣಾಮಗಳೇನು?
ಮುಂದಿನ ಕೆಲವು ಗಂಟೆಗಳು, ದಿನಗಳು ತುಂಬಾ ಕ್ರೂಷಿಯಲ್.
ಹೌದು, ಜಗತ್ತು ಉಸಿರು ಬಿಗಿ ಹಿಡಿದು ನೋಡ್ತಾ ಇದೆ. ಈ ವಿಶ್ಲೇಷಣೆ ನಮ್ಮ ವೀಕ್ಷಕರಿಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಜಗದೋಳ್ನಲ್ಲಿ ನಾವು ಇಂತಹದ್ದೇ ಮತ್ತಷ್ಟು ಆಳವಾದ, ರೋಚಕ ವಿಷಯಗಳನ್ನ ನಿಮ್ಮ ಮುಂದೆ ತರ್ತೀವಿ.
ಖಂಡಿತ.
ಅದಕ್ಕಾಗಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ.
ನಿಮ್ಮ ಅಭಿಪ್ರಾಯ ನಮಗೆ ಮುಖ್ಯ. ಮತ್ತೊಂದು ಆಳವಾದ ಚರ್ಚೆಯೊಂದಿಗೆ ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಮಾಡೋಣ.
ಧನ್ಯವಾದಗಳು.
ಧನ್ಯವಾದಗಳು.